ಸಮೀರ್ ಅನ್ನುವಂಥ ಒಬ್ಬ ವ್ಯಕ್ತಿಯ ವಿಡಿಯೋ ತುಂಬಾ ವೈರಲ್ ಆಯಿತು. ಸಮೀರ್ ಅವರ ಸಂಪರ್ಕ ನಮಗೆ ಸಾಧ್ಯ ಆಗ್ಲಿಲ್ಲ. ಸಮೀರ್ ಅವರೇ, ನೀವು ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ನಿಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ನಮ್ಮಿಂದ ಒಂದು ಮೆಸೇಜ್ ಬಂದಿದೆ, ದಯವಿಟ್ಟು ಅದಕ್ಕೆ ರಿಪ್ಲೈ ಮಾಡಿ. ಹಿಂಗಾಗಿ ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಇದುವರೆಗೂ ಆಗಿರುವ ತನಿಖೆಗೂ ಮತ್ತು ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ.
ಸೊ ಅಜಿತ್ ಸರ್, ಸೌಜನ್ಯ ಕೇಸಲ್ಲಿ ಅಧಿಕಾರಿಗಳ ತನಿಖೆ ತುಂಬಾ ಚೆನ್ನಾಗಿ ನಡೆದಿದೆ, ತನಿಖೆಯಲ್ಲಿ ಹೊರಗೆ ಬಂದಿರುವಂತಹ ಅಂಶಕ್ಕೂ ಸತ್ಯಾಂಶಕ್ಕೂ ವ್ಯತ್ಯಾಸನೇ ಇಲ್ಲ ಅಂತ 2022ರಲ್ಲಿ, 3 ವರ್ಷದ ಹಿಂದೆ ಒಂದು ವೇದಿಕೆಯಲ್ಲಿ ನೀವೇ ಹೇಳಿದ್ರಿ. ಆದ್ರೆ ಈಗ ಮೊನ್ಮೊನ್ನೆ KV Dhananjay sir ಜೊತೆಗೆ ನೀವೊಂದು ಲೈವ್ ಡಿಬೇಟ್ ಅಲ್ಲಿ ಏನ್ ಹೇಳ್ತೀರಾ ಗೊತ್ತಾ? ಇಲ್ಲ ಇಲ್ಲ, ಸೌಜನ್ಯ ಕೇಸಲ್ಲಿ ಅಧಿಕಾರಿಗಳು ಸರಿಯಾದ ತನಿಖೆ ಮಾಡಿಲ್ಲ, ತನಿಖೆಯಲ್ಲಿ ಬಹಳಷ್ಟು ಲೋಪದೋಷಗಳಿದಾವೆ ಅಂತ ನಿಮ್ ಬಾಯಲ್ಲಿ ನೀವೇ ಹೇಳಿದೀರಾ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ಅದು ನಾನು ಹೇಳ್ತೀನಿ, ಅದು ನಾನು ಹೇಳ್ತೀನಿ. ನೀವು ಸೌಜನ್ಯ ಕೇಸಿನ ಏನೋ ತನಿಖೆಯಲ್ಲಿ ಆದಂತಹ ಅಧ್ವಾನಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ, ಅದರ ಪಟ್ಟಿನೇ ಕೊಟ್ಟು ಬಿಡ್ತೀನಿ ನಾನು, ಏನೇನು ಅಧ್ವಾನ ಮಾಡಿದ್ರು ಅಂತ.
ಸೊ ಈ ತರ ಡಬಲ್ ಸ್ಟ್ಯಾಂಡರ್ಡ್ಸ್ ಇರುವಂತಹ ಈ ವ್ಯಕ್ತಿ, ಈ ಅಜಿತ್ ಜೈನ್ ಹೋಸ್ಟ್ ಮಾಡುವಂತಹ ಶೋಗೆ ನಾನ್ ಹೋಗ್ಬೇಕಂತೆ. ಅದು ಯಾರ ಜೊತೆ ಡಿಬೇಟ್ ಮಾಡ್ಲಿಕ್ಕೆ? ಪೇಮೆಂಟ್ ಗಿರಾಕಿ ಕಿತ್ತೋಗಿರುವಂತಹ ಗಿಳಿಯರ್ ಜೊತೆ. ಸರ್, ನನ್ನ ಲೈಫ್ ಅಲ್ಲಿ ನಾನು ಒಂದನ್ನ ತುಂಬಾ ಚೆನ್ನಾಗಿ ಫಾಲೋ ಮಾಡ್ತೀನಿ, ಅದೇನ್ ಗೊತ್ತಾ? If you argue with a stupid, you will become stupid ಅಂತ. ನಿಮ್ದು ನಿಮ್ ಚಾನಲ್ ಅವ್ರದ್ದು ಗೊತ್ತಿಲ್ಲ, but I have standards. ಕರ್ಸಿ ಆ ನಿಶ್ಚಲ್ ಜೈನ್ನ ಕರ್ಸಿ, ಇಲ್ಲ ಆ ನಕಲಿ ದೇವಮಾನವನ ಕರ್ಸಿ, ಆಗ ನಾನು ಬರ್ತೀನಿ ಡಿಬೇಟ್ಗೆ. ಇಂಥ ಪೇಮೆಂಟ್ ಗಿರಾಕಿಗಳ ಜೊತೆ, ಇಂಥ ಸ್ಟುಪಿಡ್ಗಳ ಜೊತೆ ಆರ್ಗ್ಯೂ ಮಾಡೋಷ್ಟು ಪೇಷನ್ಸ್ ನನ್ಗಿಲ್ಲ.